ಹಾಯ್ ಫ್ರೆಂಡ್ಸ್, ನಾನಿವತ್ತು ಪರಂಗಿಪೇಟೆಯಲ್ಲಿ ಮೀನು ಮಾರ್ಕೆಟಿಗೆ ಬಂದಿದ್ದೇನೆ. ಮಂಗಳೂರು ಕಡೆ ಹೋಗಿದ್ವಿ, ಆಚೆಯಿಂದ ಬರ್ತಾ ಮೀನು ಮಾರ್ಕೆಟಿಗೆ ಬಂದೆ. ನೋಡಿ, ಒಣ ಮೀನು ತುಂಬ ಇಟ್ಟಿದ್ದಾರೆ, ತುಂಬ ವೆರೈಟೀಸ್ ಇದೆ. ಪಕ್ಕದಲ್ಲಿ ಹಣ್ಣಿನ ಅಂಗಡಿ ಇದೆ ನೋಡಿ. ನಮ್ಮ ಕಡೆಯಿಂದ ತುಂಬ ಒಂದು 15ರಿಂದ 20 ಜನ ನಾವು ವ್ಯಾನಲ್ಲಿ ಬಂದಿದ್ವಿ. ಇಲ್ಲಿ ಎಲ್ಲರೂ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಡಿ, ಪುಟಾಣಿ ಬೆಕ್ಕಿನ ಮರಿಗಳಲ್ಲಿ ಸ್ವತಂತ್ರವಾಗಿ ಆಟ ಆಡ್ತಾ ಇವೆ. ಮರುವಾಯಿ ಮೀನು ನೋಡಿ. ಹಸಿ ಮೀನಿನ ಸ್ಟಾಲ್. ವೆರೈಟಿ ವೆರೈಟಿ ಮೀನು ನೋಡಿ. ಮೀನು ಕಟ್ಟಿಂಗ್ ಆಗ್ತಾ ಇದೆ. ನೋಡಿ, ಇಲ್ಲಿ ಒಬ್ರು ಅಣ್ಣ ತಗೊಳ್ಳಿ ತಗೊಳ್ಳಿ ಅಂತ ಇದ್ದಾರೆ. ಬಂಗಡೆ ಮೀನು ಎಷ್ಟಣ್ಣ ಬಂಗಡೆ? 250. ಇದ್ಯಾವುದು? ಬ್ಲ್ಯಾಕ್ ಮಾಂಜಿ. ಕೆಂಪು ಮೀನು ನೋಡಿದೆ, ನದಿಮಾಳು. ಇಂಚಿನ ತರೆ?
ಕಾಂಡೆ ಕಾಂಡೆ.
ಕಾಂಡಾಯಿ ನೋಡಿ, ಕಾಂಡಾಯಿ ಮೀನಿನ ತಲೆ ನೋಡಿ.
ಪೀಸರ ಉಂಟು, ತರೆ ಉಂಟು.
ನೋಡಿ, ಇದು ಕೊದ್ದಾಯಿ ಮೀನು.
ಅದರೊಳಗೆ ಹಣ ಉಂಟು, ಮೊಬೈಲ್ ಒಳಗೆ ಹಣ ಉಂಟು.
ಮರುವಾಯಿ ಪ್ಯಾಕಿಂಗ್ ಆಗಿದೆ. ಎಷ್ಟಿದು?
100 ರೂಪಾಯಿ.
100 ರೂಪಾಯಿ. ತುಲೆ ಹಣ್ಣಲ್ಲಿ ಎತ್ತೊಂದು ಉಳ್ಳೇರು ಫುಲ್ ಬೂತಾಯಿ ಮಲ್ಲ ಮಲ್ಲ ಉಂಟು. ನಮ್ಮ ಅಕ್ಕ ಒಬ್ಬರು ಪರಿಚಯದವರು ಇಲ್ಲಿ ಬಂದರು ನೋಡಿ. ಇದೆಲ್ಲ ಹೆಲ್ತಿಗೆ ಒಳ್ಳೆ ಮೀನು ಅಂತ ಹೇಳ್ತಾ ಇದ್ದಾರೆ. ಏನು ಹೆಸರು ಇದು? ಹೌದಾ? ನೋಡಿ, ಅದರ ಹೆಸರೇ ಹೇಳಕ್ಕೆ ಬರ್ತಾ ಇಲ್ಲ. ಹೆಲ್ತಿಗೆ ಒಳ್ಳೇದಂತೆ. ಹಾಂ. ಬಿಸಿಲಲ್ಲಿ ಇಟ್ಟಿದ್ದಾರೆ. ಬಗೆ ಬಗೆಯ ಮೀನುಗಳುಂಟು ಅಲ್ಲಿ.
ಮೀನು ಮಾರ್ಕೆಟೆಲ್ಲ ಫೋಟೋ ತೆಗೀತಾ ಬಂದು ತರಕಾರಿ ಅಂಗಡಿಗೆ ಬಂದೆ ನಾನು. ಹಾಂ, ಕೊನೆಗೆ ನಾನು ತಗೊಂಡದ್ದು ಬಾಳೆಹಣ್ಣು, ಸೀಬೆಹಣ್ಣು ಮಾತ್ರ. Thank you watching for my videos. ನೋಡಿ, ಡ್ರ್ಯಾಗನ್ ಫ್ರೂಟ್ಸ್ ಇದೆ. ನಾನೊಂದು ಡ್ರ್ಯಾಗನ್ ಫ್ರೂಟ್ಸ್ ತಗೊಂಡೆ. ಇಲ್ಲಿ ಸ್ವಲ್ಪ ಕಮ್ಮಿಗೆ ಸಿಕ್ತು ನನಗೆ.
40 ರೂಪಾಯಿ ಕೊರಡ.
Thank you watching for my videos. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಕೊಡಿ ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ. Thank you.